ಹಾಯ್, ಹಲೋ, ನಮಸ್ಕಾರ. Welcome back Nakshatra YouTube channel. ಎಲ್ಲ ಹೇಗಿದ್ದೀರಾ? ನಾವಂತೂ ಸೂಪರ್. ಹಾಗೆ ನಾವು ನಮ್ಮ ಮನೆ ತೋಟಕ್ಕೆ ಹೊರಟಿದ್ವಿ. ಬನ್ನಿ, ಅದ್ರದ್ದೊಂದು ಸಣ್ಣ ವಿಡಿಯೋ ಮಾಡಿ ಹಾಕಿದ್ದೀನಿ. ಜಾಸ್ತಿ ಸೌಂಡ್ ಮಾಡಲ್ಲ, ನೇಚರಿನ ಸೌಂಡೇ ಜಾಸ್ತಿ ಕೇಳಿಸ್ತೀನಿ ಆಯಿತಾ ಇವತ್ತು ನಿಮಗೆ. ನೋಡಿ, ಇದು ದೊಡ್ಡ ಆಲದ ಮರ ನಮ್ಮ ತೋಟದ ಮಧ್ಯದಲ್ಲಿ ಇದೆ. ಹಾಗೆ ಇದು ಈಶ್ವರ ದೇವಸ್ಥಾನ, ನಮ್ಮ ತೋಟದ ಮಧ್ಯದಲ್ಲಿ ಆ ದೇವಸ್ಥಾನ ಕೂಡ ಇದೆ. ಈ ಆಲದ ಮರ ಇರ್ತಾ ತುಂಬ ವರ್ಷ ಆಯಿತು. ತುಂಬ ಕಾಲುಗಳನ್ನೆಲ್ಲ ಕೊಟ್ಕೊತಾ ಕೊಟ್ಕೊತಾ ಬರ್ತಾನೇ ಇದೆ ಬೇರುಗಳು ಅಂತ ಹೇಳ್ತಾರೆ. ಅದು ಕಾಲುಗಳು ಕೊಟ್ಕೊಳ್ಳೋದು ಅಂತ ನಾವು ಹೇಳ್ತೀವಿ. ಈ ರೀತಿ ಬೆಳೀತಾನೇ ಇದೆ ದೊಡ್ಡದಾಗಿ. ಎಷ್ಟೋ ಪಕ್ಷಿಗಳ ಚಿಲಿಪಿಲಿ ಕೇಳಿಸ್ತಾನೇ ಇರುತ್ತೆ ಯಾವಾಗ. ಹೇಗಿತ್ತು ವಿಡಿಯೋ ದಯವಿಟ್ಟು ಕಮೆಂಟಲ್ಲಿ ಹೇಳಿ. ಪ್ಲೀಸ್ ಫಾಲೋ ಮಾಡಿ. Thank you. ಇಷ್ಟೋ ತನಕ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರೋ ಎಲ್ಲರಿಗೂ ಧನ್ಯವಾದ.
ಚಂದ ಬರ್ತೈತಿ ನೋಡು. ಅದೆಲ್ಲ ಔಷಧಿ ಹೊಡೆಯೋದು ನಿಮಗೆ ಕಾಣ್ತೈತಪ್ಪ.